ಕೆಲಸದಮಹತ್ವ. ಕೆಲಸ ಮಾಡುವುದರಿಂದ ಇಲ್ಲ ಸಲ್ಲದ ಆಲೋಚನೆಗಳು ದೂರವಾಗುತ್ತವೆ. ಕೆಲಸವಿಲ್ಲದಿದ್ದರೆ ಅಂತಹ ಆಲೋಚನೆಗಳು, ಯೋಚನೆಗಳು ಮನಸ್ಸನ್ನು ಮುಟ್ಟುತ್ತವೆ. ಒಬ್ಬ ವ್ಯಕ್ತಿ ಏನು ಕೆಲಸ ಮಾಡದೇ ಇದ್ದರೆ ಅವನ ಮನಸ್ಸು ಸರಿಯಾಗಿರಲು ಹೇಗೆ ಸಾಧ್ಯ? ದಿನದ 24 ಗಂಟೆಯೂ ಧ್ಯಾನ ಚಿಂತನೆಗಳಲ್ಲಿ ತೊಡಗಿರಲು ಯಾರಿಗೂ ಸಾಧ್ಯವಿಲ್ಲ. ಆದ್ದರಿಂದ ಕೆಲಸ ಮಾಡಲೇಬೇಕು. ಇದರಿಂದ ಮನಸ್ಸು ಲವಲವಿಕೆ ಮತ್ತು ದೇಹ ಒಂದು ಆಸಕ್ತಿಯಿಂದ ಕೂಡಿರುತ್ತದೆ. ಕರ್ಮದಿಂದ ಮಾತ್ರವೇ ಕರ್ಮಬಂಧನದಿಂದ ಪಾರಾಗಲು ಸಾಧ್ಯ, ಕರ್ಮ ಮಾಡದೇ ಇರುವುದರಿಂದಲ್ಲ. ಅಂದರೆ ಇಲ್ಲಿ ಕರ್ಮಕ್ಕೆ ಅರ್ಥ ಕೆಲಸ. ನಾವು ಏನು ಕೆಲಸ ಮಾಡುತ್ತೇವೆಯೋ ಅದರ ಮೇಲೆ ನಮ್ಮ ಒಂದು ಪರಿಶ್ರಮ, ನಮ್ಮ ಒಂದು ಫಲ ಇರುತ್ತದೆ. ಪೂರ್ಣ ಅನಾಸಕ್ತಿ ಆಮೇಲೆ ಬರುತ್ತದೆ. ಒಂದು ಕ್ಷಣವೂ ಕರ್ಮ ಮಾಡದೆ ಕುಳಿತಿರಬಾರದು. ಮನಸ್ಸನ್ನು ಗೊತ್ತು ಗುರಿ ಇಲ್ಲದೆ ಅಲೆದಾಡಲು ಬಿಡುವುದಕ್ಕಿಂತ ಕೆಲಸ ಮಾಡುವುದು ಎಷ್ಟು ಒಳ್ಳೆಯದು. ಮನಸ್ಸಿಗೆ ಸುಮ್ಮನೆ ಅಳೆಯಲು ಅವಕಾಶ ಸಿಕ್ಕಿದರೆ ಇಲ್ಲದ ಗೊಂದಲ ಉಂಟಾಗುತ್ತದೆ. ಇದನ್ನೆಲ್ಲವನ್ನು ಆಲೋಚನೆಯಲ್ಲಿ ಇಟ್ಟುಕೊಂಡೇ ನಾವು ನಮ್ಮ ಕರ್ಮವನ್ನು ಮಾಡುತ್ತಾ ನಡೆಯುತ್ತಾ ಹೋಗಬೇಕಾಗುತ್ತದೆ. ಎಚ್ಚರಿಕೆಯಿಂದ ಕೆಲಸ ಮಾಡುವವರು ಬೇಕು. ಯಾವುದೋ ಆವೇಶದಿಂದಾಗಲಿ ಅಥವಾ ಬೇರೆ ಯಾವುದೇ ಅವಾಂತರದಿಂದಾಗಲಿ ಶ್ರೇಷ್ಠವಾದುದನ್ನು ಪಡೆಯಲು ಅಥವಾ ಸಾಧಿಸಲು ಇದ್ದಾರೆ. ಆದರೆ ಪ್ರತಿಯೊಂದು ಕೆಲಸವನ್ನು ಅದರ ಸಣ್ಣ ಪುಟ್ಟ ವಿವರಗಳಿಗೂ ಗಮನ ಕೊಟ್ಟು ಮಾಡುವವನೇ ಶ್ರೇಷ್ಠ. ಅಂದರೆ ಕೆಲಸ ಚಿಕ್ಕದಾದರೇನು, ದೊಡ್ಡದಾದರೇನು, ಆ ಒಂದು ಕೆಲಸಕ್ಕೆ ಮಹತ್ವವಿದೆ. ಒಂದು ವಸ್ತು ಎಷ್ಟೇ ಕ್ಷುಲ್ಲಕವೆನಿಸಿದರೂ ಅದನ್ನು ಅಲಕ್ಷ್ಯ ಮಾಡಬಾರದು. ಪ್ರತಿಯೊಂದಕ್ಕೂ ಅದಕ್ಕೆ ಸಲ್ಲಬೇಕಾದ ಗೌರವವನ್ನು ಸಲ್ಲಿಸಲೇಬೇಕು. ಉದಾಹರಣೆಗೆ ಒಂದು ಪೊರಕೆಯನ್ನು ಗೌರವದಿಂದ ಕಾಣಬೇಕು. ಅದರ ಮಹತ್ವ ಎಷ್ಟು ಅಂತ ನಮಗೆಲ್ಲರಿಗೂ ಗೊತ್ತು. ಅದು ಇಲ್ಲದಿದ್ದರೆ ನಾವು ನಮ್ಮ ಮನೆಯಲ್ಲಿ ಇರೋದಕ್ಕೆ ಸಾಧ್ಯವೇ ಇಲ್ಲ. ತೀರ ಸಣ್ಣ ಕೆಲಸವನ್ನು ಕೂಡ ಗೌರವದಿಂದ ಮಾಡಬೇಕು. ಅಂದಾಗ ಮಾತ್ರ ನಮಗೆ ನಮ್ಮ ಕೆಲಸದ ಮೇಲೆ ಒಂದು ಜವಾಬ್ದಾರಿ, ಒಂದು ಒಳ್ಳೆಯ ಭಾವನೆ ಮತ್ತು ಗೌರವ ಸಿಗುತ್ತದೆ. ನಮ್ಮ ಕೆಲಸದ ಸಣ್ಣ ಪುಟ್ಟ ಕೆಲಸದ ಮೇಲೆ ನಾವು ಹೇಗೆ ಗೌರವವನ್ನು ಸಲ್ಲಿಸುತ್ತೇವೆಯೋ ಹಾಗೆಯೇ ಮುಂದೆ ಬರುವ ದೊಡ್ಡ ದೊಡ್ಡ ಕೆಲಸಗಳಿಗೂ ಕೂಡ ಆ ಗೌರವ ಸಲ್ಲೇ ಸಲ್ಲುತ್ತದೆ. ಆದ್ದರಿಂದ ಕೆಲಸ ಸಣ್ಣದಾದರೇನು, ದೊಡ್ಡದಾದರೇನು, ಕೆಲಸ ಕೆಲಸವೇ ಅಲ್ಲವೇ?